ಇವತ್ತೇನು ಛಲವಾದಿ ನಾರಾಯಣ ಸ್ವಾಮಿ ಅಂತ ನಾವು ಅವನಿಗೇನು ಬಿರುದು ಕೊಟ್ಟಿದ್ದಾರ, ಏನು ಹುಟ್ಟಿನಿಂದಲೇ ಅವನಿಗೇನು ಛಲವಾದಿ ಹೆಸರು ಬಂದಿಲ್ಲ, ಟಿ ನಾರಾಯಣ ಸ್ವಾಮಿ ಅಂತಾರೆ ಅವನಿಗೆ. ಆ್ಯಕ್ಚುಲಿ ಅವನಿಗೆ ತರಲೆ ನಾರಾಯಣ ಸ್ವಾಮಿ ಅಂತ ಕರಿತಿದ್ರು. ಖರ್ಗೆ ಸಾಹೇಬರು ಏನು ಛಲವಾದಿ ಮಹಾಸಭಾದ ಏನು ಸಂಘ ಕಟ್ಟಿದ್ರಲ್ಲ, ಅದಕ್ಕೆ ಖರ್ಗೆ ಸಾಹೇಬರು ರಿಕಮೆಂಡ್ ಮಾಡಿ ಛಲವಾದಿ ಮಹಾಸಭಾದಲ್ಲಿ ಅವನಿಗೇನೋ ಒಂದು ಸದಸ್ಯನಾಗಿ ಮಾಡಲಿಕ್ಕೆ ಏನು ಸೂಚಿಸಿದ್ರು. ಅವಾಗಿನಿಂದ ಅವನಿಗೆ ಛಲವಾದಿ ಅಂತ ಹೆಸರು ಬಿದ್ದಿದೆ. ಅದಕ್ಕೆ ಛಲವಾದಿ ನಾರಾಯಣ ಸ್ವಾಮಿ ಅವರು ಇವತ್ತೇನು ಗುಲ್ಬರ್ಗ ಬಂದು ಇಲ್ಲಿ ದಲಿತರು ದಲಿತರ ಮಧ್ಯದಲ್ಲಿ ಏನು ಜಗಳ ಹಚ್ಚಿ ಹೋಗ್ತಾ ಇದ್ದಾರ, ಇಲ್ಲಿ ಎಲ್ಲ ನಮ್ಮ ಬಂಧುಗಳು ತಾವು ಅರ್ಥ ಮಾಡ್ಕೋಬೇಕು. ಕಲಬುರಗಿಗೆ ಅವ್ರು ಏನು ಮಾಡಿದಾರ ಅನ್ನೋದು ಒಂದು ನಾವು ನೋಡ್ಬೇಕಾಗ್ತದ. ಜಿಲ್ಲಾ ಬಿ ಜೆ ಪಿ ರಾಜ್ಯ ನಾಯಕರಿಗೂ ಕೂಡ ಹೇಳ್ತಾ ಇದ್ದೀನಿ, ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಒಂದು ಇಷ್ಟು ಒಂಬತ್ತು ಎಮ್ ಎಲ್ ಎಗಳ ಸ್ಥಾನಗಳು ಇದ್ರೂ ಕೂಡ ಒಂದು ಮಂತ್ರಿ ಸ್ಥಾನಗಳು ಕೊಟ್ಟಿದ್ದಿಲ್ಲ. ಅವತ್ತು ಯಾರು ಚಕಾರ ಎತ್ತಿದಿಲ್ಲ ಗುಲ್ಬರ್ಗದಲ್ಲಿ. ಒಂದು ಜಿಲ್ಲಾ ಉಸ್ತುವಾರಿ ಕಂಡಿಲ್ಲ ನಾವು, ಇಲ್ಲಿದ್ದವರಿಗೆ ಮಂತ್ರಿ ಕಂಡಿದ್ದಿಲ್ಲ. ಇವತ್ತು ಕೇವಲ ಪ್ರಿಯಾಂಕ್ ಸಾಹೇಬರ ಕುಟುಂಬದ ಪರವಾಗಿ ಇವತ್ತು ಬಿ ಜೆ ಪಿ ರಾಜ್ಯದ ನಾಯಕರು ಬರ್ತಾ ಇದ್ದಾರೆ. ಇದ್ರ ಮೇಲೆ ನಾವು ಅರ್ಥ ಮಾಡ್ಕೋಬೇಕು, ದಲಿತರ ವಿರುದ್ಧ ಎಷ್ಟು ಪಿತೂರಿ ನಡೆದಿದೆ ಬಿ ಜೆ ಪಿ ಸರ್ಕಾರ ಮತ್ತು ಈ ಮನುವಾದಿಗಳನ್ನು ನಾವೆಲ್ಲ ಅರ್ಥ ಮಾಡ್ಕೊಂಡು ಹೆಜ್ಜೆ ಇಟ್ಕೊಂಡು ಪ್ರಿಯಾಂಕ್ ಸಾಹೇಬರಿಗೆ ಇನ್ನೂ ಮುಂದೆ ಹೋಗಿ ಇನ್ನೂ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗಬೇಕಂತ ನಾವು ಬಯಸ್ತಾ ಇದ್ದೀವಿ. ಓಕೆ ಸರ್. ಇವತ್ತಿನ ದಿನ ಏನಪ್ಪಾ ಅಂತಂದ್ರೆ, ಮೊನ್ನೆ ಏನು ಬಿ ಜೆ ಪಿ ನಾಯಕರು ಜಗತ್ ಸರ್ಕಲ್ದಲ್ಲಿ ಬಂದು ಅಲ್ಲಿಂದ ಮತ್ತೆ ಡಿ ಸಿ ಅವರಿಗೂ ಡಿ ಸಿ ಆಫೀಸ್ವರೆಗೂ ಬಂದು ಏನು ಪ್ರತಿಭಟನೆ ಮೂಲಕವಾಗಿ ನಮ್ಮ ನಾಯಕರಾದಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಅವಳ ಅವಹೇಳನಕಾರಿಯಾಗಿ ಹೇಳಿದ ರೀತಿಯಿಂದ ಅವರೇ ಪ್ರಿಯಾಂಕ್ ಸಾಹೇಬರಿಗೆ ಬೈದು ಅವರೇ ಪ್ರತಿಭಟನೆ ಮಾಡಿ ಮಾಡಿ ಜನರಿಗೆ ಏನಂತ ತೋರಿಸ್ತಾ ಇದ್ದಾರೆ ಅಂದರೆ, ಪ್ರಿಯಾಂಕ್ ಸಾಹೇಬ್ರೇ ಪ್ರಿಯಾಂಕ್ ಸಾಹೇಬರ ಬೆಂಬಲಿಗರು ನಮ್ಮನ್ನು ಉದ್ದೇಶಪೂರ್ವಕವಾಗಿ ಉದ್ದೇಶಪೂರ್ವಕವಾಗಿ ನಮ್ಮನ್ನು ಕೂಡಿ ಹಾಕಿದಾರೆಂದು ಈ ಜನರ ಮೂಲಕವನ್ನು ಸುಳ್ಳು ಸುದ್ದಿ ಹಂಬ ಹರಡಿಸ್ಲಿಕ್ಕೆ ಆ ಕಾರ್ಯಕ್ರಮ ಮಾಡಿದ್ರು. ಆದರೆ ಬಂಧುಗಳೇ, ಇವತ್ತಿನ ದಿನ ತಾವು ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀರಿ. ಇವತ್ತು ಕೇವಲ ಪ್ರಿಯಾಂಕ್ ಸಾಹೇಬ ಪ್ರಿಯಾಂಕ್ ಖರ್ಗೆ ಸಾಹೇಬರ ಬೆಂಬಲಿಗರು ಅಷ್ಟೇ ಅಲ್ಲ, ಸಾಹಿತಿಗಳು, ಚಿಂತಕರು, ಬುದ್ಧಿಜೀವಿಗಳು ಎಲ್ಲರೂ ಸ್ವ ಇಚ್ಛೆಯಿಂದ ಪ್ರಿಯಾಂಕ್ ಸಾಹೇಬರ ಜೊತೆ ನಾವು ಇದ್ದೀವಿ ಅನ್ನೋ ಉದ್ದಿ ಇದ್ದೀವಿ ಅನ್ನೋದು ಒಂದು ಕಾರ್ಯಕ್ರಮದ ಮೂಲಕ ತೋರಿಸ್ಲಿಕ್ಕೆ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಿದ್ದಾರೆ. ಬಂಧುಗಳೇ, ಇವತ್ತಿನ ದಿನ ಎಲ್ಲ ಬಿ ಜೆ ಪಿ ನಾಯಕರು ಪ್ರಿಯಾಂಕ್ ಸಾಹೇಬರಿಗೆ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂದರೆ, ಈ ದೇಶದಲ್ಲಿ ಮನುವಾದಿ ವಿರುದ್ಧ ಮತ್ತು ಬಿಜೆಪಿ ವಿರುದ್ಧ, ಆರ್ ಎಸ್ ಎಸ್ ವಿರುದ್ಧ ಯಾರಾದರೂ ರಾಜಾರೋಷವಾಗಿ ಮಾತಾಡ್ತಾ ಇದ್ದಾರೆ ಅಂದ್ರೆ ಅದು ಕೇವಲ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಪ್ರಿಯಾಂಕ್ ಸಾಹೇಬರು. ಅದಕ್ಕೆ ಇವತ್ತು ಅವರಿಗೆ ತಡ್ಕೊಳಕ್ಕಾಗದೆ ಇಂಥ ವೈಯಕ್ತಿಕ ವಿಚಾರದಿಂದ ಪ್ರಿಯಾಂಕ್ ಸಾಹೇಬರಿಗೆ ಅವಾಗ ಅವಾಗ ಕೆಣಕ್ತಾ ಇದ್ದಾರೆ. ಅದಕ್ಕೆ ನಾವು ಪ್ರಿಯಾಂಕ್ ಸಾಹೇಬರ ಬೆಂಬಲ ಬೆಂಬಲವನ್ನು ಕೊಟ್ಟು ಇವತ್ತು ಪ್ರಿಯಾಂಕ್ ಸಾಹೇಬರಿಗೆ ವೈಚಾರಿಕವಾಗಿ, ರಾಜಕೀಯವಾಗಿ ಯಾರು ಸೋಲ್ಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಒಂದೆರಡು ಮಾತು ಮುಗಿಸ್ತೇನೆ. ಜೈ ಭೀಮ್. ಅದೇ ಹೇಳಿದ್ದು. ಇವತ್ತು ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಸರ್ವ ಧರ್ಮಗಳ ಸ್ವಾಮೀಜಿಗಳಾಯಿತು, ಸುಲ್ಫುಲ್ ಮಠ ಸ್ವಾಮೀಜಿಗಳಾಯಿತು ಮತ್ತು ಎಲ್ಲ ಚಿಂತಕರು ಮತ್ತು ವಾ ಮತ್ತು ಪರಮಜೀವಿಗಳು, ಬುದ್ಧಿಜೀವಿಗಳು ಎಲ್ಲರೂ ಈ ವೇದಿಕೆ ಮೂಲಕ ಪ್ರಿಯಾಂಕ್ ಸಾಹೇಬರನ್ನು ಬೆಂಬಲವನ್ನು ಸೂಚಿಸುತ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್. ಅಶ್ವಿನ್ ಸಂಕ, ward number thirty four, ಜಗತ್.